ಮ್ಯಾಜಿಕ್ ಮಶ್ರೂಮ್ ಅಂತ ಬಂದಿದೆ.
ಹ್ಮ್.
ತೆಲುಗು ಸಿನಿಮಾ ಒಂದು ಬರುತ್ತೆ.
ಬಾಯ್ ಮನೆ.
ಆಮೇಲೆ ಮೂರು ಕನ್ನಡ ಸಿನಿಮಾ.
ಏನಪ್ಪ?
ಫಸ್ಟ್ ನಮ್ಮ ಕನ್ನಡ ಸಿನಿಮಾಗಳು ಮಾಡೋಣ ಅಂತ, ಆಮೇಲೆ ಬೇರೆ ಸಿನಿಮಾಗಳಿಗೆ ಡೇಟ್ ಕೊಡೋಣ.
ಹ್ಮ್, ಫಸ್ಟ್ ಪ್ರಿಫರೆನ್ಸ್ ಕನ್ನಡ.
ಬನ್ನಿ ಮೇಡಮ್.
ಸ್ವಲ್ಪ ಲೇಟರ್ ಒಳ್ಳೆ ಫಿಲಮ್ ನೋಡ್ಬಿಟ್ಟು.
ಅದೇ, ಸೊ ವೆಯ್ಟ್ ಮಾಡ್ಬಿಟ್ಟು ಮಾಡ್ತಾ ಇದೀವಿ ಸರ್. ಎಲ್ಲ ಸ್ಕ್ರಿಪ್ಟ್ಗಳು ನೋಡಿಕೊಂಡು ಒಳ್ಳೆ ಸಿನಿಮಾ ಕೊಡೋಣ ಅಂತ. ಯಾಕಂದರೆ ಇಷ್ಟು ಸಪೋರ್ಟ್ ಮಾಡಿ, ಇಷ್ಟು ಪ್ರೀತಿ ಕೊಟ್ಟು ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದಾರೆ. ದುಡ್ಡು ಕೊಡ್ತಾರೆ ಅಂತ ಎಲ್ಲ
ಇಲ್ಲ, ಒಳ್ಳೆ ಭವಿಷ್ಯ ಇದೆ, ಮಾಡಿ
ಅಲ್ಲ,
ಸಿನಿಮಾಗಳು ಮಾಡೋದು ಬೇಡ ಅಂತ.
ನೀವು.
ಇಷ್ಟು ದಿನ ನೋಡಿದ್ರೆ ಹಳವ್ರನ್ನೆಲ್ಲ ಬಂದ್ರ ಹೋದ್ರ ಆ ಥರ ಆಗ್ಬಾರ್ದು, ನೋಡಿ
ಸಿನಿಮಾ ಮಾಡ್ಬೋದು, ಒಳ್ಳೆ ಭವಿಷ್ಯ ಇದೆ.
Exactly.
ಒಳ್ಳೇದೇ ಮಾಡಿ.
ಇಲ್ಲ, ಭಾಳ ನಿಮ್ಮ ಬಗ್ಗೆ ನನಗೆ ನಿಜವಾಗ್ಲೂ ಹೃದಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ.
Thank you sir.
ಒಂದು ಸತಿ ಅದು ಮನ್ಸಿಗೆ ಬಂತು ಅಂದರೆ ಅದು ಯಾವುದೇ ಕಾರಣಕ್ಕೂ
ವಿಲನ್ ಪಾತ್ರ ತುಂಬಾ ಚೆನ್ನಾಗಿ ಸೂಟ್ ಆಗ್ತದೆ.
Thank you, thank you.
ಅದು
ಇಲ್ಲ, ತುಂಬಾ ಚೆನ್ನಾಗಿ ಸೂಟ್ ಆಗ್ತದೆ.
ಇದನ್ನೇ ಮಾಡೋಣ.
ಅದು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ.
ಹ್ಮ್. ಅಲ್ಲ, ಅದ್ ಪಾತ್ರ ಅದು.
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅದು ಪ್ರಾಮಾಣಿಕತೆ ಇದೆ ನಿಮ್ಮ ಬಗ್ಗೆ.
ಹೀರೋ ಪಾತ್ರ ಯಾರು ಮಾಡ್ಬೋದು, ವಿಲನ್ ಮಾಡೋದು ಕಷ್ಟ ಇವಾಗ.
ನಾನು ಭಾಳ ಆಮೇಲೆ ನಿಮ್ಮ ವಿಡಿಯೋಸ್ ಈಗ ನೀವು ಏನು ಮಾತಾಡ್ತಾ ಇದ್ದೀರಾ ಅವೆಲ್ಲ ನೋಡಿ ಒಂದು ನಿಜವಾಗ್ಲೂ ಒಂದು ಹೀರೋ ಥರ ಕಾಣಿಸ್ತೀರ.
ಹ್ಮ್ ಹ್ಮ್.
ಅಂದರೆ ತಂದೆ ದೂರ ಹೋದಾಗ ತಾವು ಹೇಗೆ ತಮ್ಮ ಜೀವನ ಹೇಗೆ ಬಂತು, ಹೇಗೆ ಎದುರಿಸಿದ್ರಿ, ತಾವು ಹೇಗೆ?
ಅದು ನಾನು ಹೇಳ್ಕೊಳೋದಕ್ಕೆ ಇಷ್ಟ ಇಲ್ಲ ಸರ್ ಎಲ್ಲೂ, ಬಟ್ ಕೇಳಿದಾಗ ಅಷ್ಟೇ. ಅಂದರೆ ಎಲ್ಲ ಒಂದು ಕಡೆ ಏನಾಗುತ್ತೆ ಅಂದರೆ, ನೋಡು ಎಲ್ಲ ಆಯಿತು, ಇವಾಗ ಸುಮ್ಮನೆ ಸಿಂಪತಿ ತೊಗೊಳೋದಕ್ಕೆ ಮೀಡಿಯಾ ಮುಂದೆ ಬಂದು ಮಾತಾಡ್ತಾನೆ, ಆ ಒಂದು ಹೆಸರು ಬೇಡ ಅಂತ ನನಗೆ. ಕಷ್ಟಪಟ್ಟಿದ್ದಾಗಿದೆ, ಇವಾಗೇನೋ.
ಇಲ್ಲ ಸರ್, ನಿಮ್ಗೆ ಹೇಳ್ಬೇಕು. ಯಾಕೆ ಅಂದರೆ ಅದೊಂದು ನೀವು ಹೇಳ್ತಾ ಇರೋದು ಎಲ್ಲೋ ಒಂದು ಕಡೆ ನಿಮ್ಮನ್ನು ಇಷ್ಟು ನೋವಿಂದ ಅವ್ರಿಗೆ ಬಂದಿದ್ದೀರಾ ಅಂತ. ಕೆಲವೊಂದು ಸಂದರ್ಭದಲ್ಲಿ ಯಾರೂ ಇಲ್ಲದೆ ನಿಮ್ಮ ಸಿಂಗಲ್ ಆರ್ಮಿಯಾಗಿ ಬರೋದಿದೆಯಲ್ಲ, ಅದು ಯಾರು ಸಪೋರ್ಟ್ ಮಾಡಿರಲ್ಲ. ಯಾರನ್ನ ಸಪೋರ್ಟ್ ಮಾಡಿದರೆ ತೊಂದರೆ ಇಲ್ಲ, ಯಾರೂ ಮಾಡಿರಲ್ಲ ಈ ಸಮಾಜದಲ್ಲಿ ಮಾಡಿರಲ್ಲ. ಆಮೇಲೆ ಸಾಕಷ್ಟು ಜನ ಮೋಸ ಹೋಗುವಂಥ ಕಾಲ ಅಂಥದ್ರಲ್ಲಿ ತಾವು ಯಾವುದೇ ಒಂದು ಇದನ್ನು ಮಾಡಿ.
ಹೌದು ಸರ್.